ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಆಗಲ್ಲಿ ಅಂತ ವಿಡಿಯೋ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಈಗ ಚಪಾತಿ ಮಾಡೀನಿ, ಸೋಬೆಕಾಯಿ ಪಲ್ಯ ಮಾಡೀನಿ, ಅನ್ನ ಮಾಡೀನಿ. ನೋಡೋಣ ಬರ್ರಿ. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಕುದಿಯಕತ್ತೈತ್ರಿ. ಸ್ವಲ್ಪ ನಾನು ನೀರು ಜಾಸ್ತಿ ಹಾಕೀನಿ ರೀ, ಸ್ವಲ್ಪ ಇದು ಅದ್ರ ಗತ್ತರ ಬರಲಿ ಅಂತಂದು. ಆಮೇಲೆ ಸ್ವಲ್ಪ ಗುರಪುಡಿ ಹಾಕ್ತೀನಿ ರೀ ಅದಕ್ಕೆ. ಚಪಾತಿ ಮಾಡೀನಿ, ಮುಚ್ಚಿ ಬಿಡ್ತೀನಿ ರೀ. ಆರ್ತಾವಾಗಲೇ ನಮ್ಮ ಮನೆಯವ್ರು ಬರೋ ಟೈಮ್ ಆಗೈತ್ರಿ. ನೋಡ್ರಿ, ಎಲ್ಲ ಅಷ್ಟು ರೆಡಿ ಮಾಡೀನಿ ಅಡ್ಗೆನ. ಇನ್ನು ನಮ್ಮ ಮನೆಯವ್ರು ಬರೋದೀಗ. ಮೊಸರು ಐತಿ, ರೈಸ್, ಉಪ್ಪಿನಕಾಯಿ. ಹಿಂಗೆ ಅಡ್ಡ ನಿಂದೇನ್ರಿ ನಾ ತಡ್ರಿ ಕಡುವ. ಪುಡಿ ಐತಿ ಇದ್ರೊಳಗೆ, ಚಿಕ್ಕ ಪುಡಿ. ಮನೆಗೆ ಹೋಗೋಣ. ಅಲ್ಲಿ ಪಲ್ಯ ಕುದಿಯಕತ್ತೈತಿ. ಹಂಚು ಏನು ತೆಗ್ದಿಲ್ರಿ, ಹಂಚು ಹಂಗೈತಿ. ಹೊರಗೆ ಹೋಗೊಂಬರ್ರಿ. ಬಟ್ಟೆ ಎಲ್ಲ ತೊಳ್ದಾಕೈತೆ ನೋಡ್ರಿ ವಾತಾವರಣ. ಖಾರ ಇಲ್ರಿ, ಖಾರ ಖಾಲಿ ಆಗ್ಬಿಟ್ಟೈತಿ. ಅಷ್ಟು ಮೆಣ್ಸಿನ್ಕಾಯಿ ತುಂಬ ಸೋಸಿ ಈ ಥರ ಒಂದು ಚಾಪಿ ಮ್ಯಾಗ ಹಾಕೀನಿ ರೀ. ಇನ್ನೊಂದು ಸ್ವಲ್ಪ ಆರ್ಬೇಕ್ರಿ. ಬಿಸಿಲ ಒಟ್ಟ ಬಿಸಿಲ ಇಲ್ರಿ. ನೋಡ್ರಿ, ಬಟ್ಟೆ ಎಲ್ಲ ತೊಳ್ದಾಕೈತಿ. ಮಸ್ತ್ ಐತಿ ನೋಡ್ರಿ ಹೊರಗಿನ ವಾತಾವರಣ. ಊಟ ಮಾಡಕ್ಕೆ ಬಂದೆ.
ಹ್ಞೂ.
ನೋಡ್ರಿ, ನಮ್ಮ ಮನೆಯವ್ರು ಊಟ ಮಾಡಕ್ಕೆ ಬಂದಾರ ಈಗ. ಚಪಾತಿ, ಪಲ್ಯ, ನಿನ್ನ ರಾತ್ರಿ ಸ್ವಲ್ಪ ಸಾಂಬಾರು ಇತ್ತು ರೀ. ಇದು ಮುಂಚೆ ಹಾಕಿ ಮಾಡಿದ್ನಲ್ಲ, ಹಂಗೆ ಇರ್ತದೆ ಪಲ್ಯ ಎಲ್ಲ. ಊಟ ಮಾಡಕ್ಕೆ ಕರಿ ಎಲ್ಲರೂ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ ನಮ್ಮ ಮನೆಗೆ.
ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ್. ಚಪಾತಿ ಮತ್ತು ಸೋಬೆಕಾಯಿ ಪಲ್ಯ, ಮಸ್ತ್ ಅಂದ್ರೆ ಮಸ್ತ್ ಊಟ ನೋಡಿ. ರೈಸ್ ಐತಿ, ಅನ್ನ ಐತಿ, ಸಾಂಬಾರು ನಿನ್ನೆದು ಸ್ವಲ್ಪ ಸಾಂಬಾರು ಉಳ್ದೈತಿ, ಮೊಸರು ಐತಿ. ಊಟ ಮಾಡಕ್ಕೆ ಬರ್ರಿ ಫ್ರೆಂಡ್ಸ್ ಎಲ್ಲ. ಇನ್ನೊಂದು ಸ್ವಲ್ಪ ಕರು.
ಚಪಾತಿ ಸೋಬೆಕಾಯಿ ಪಲ್ಯ, ಚಪಾತಿ ಸೋಬೆಕಾಯಿ ಪಲ್ಯ ಊಟ ಮಾಡೋಣ ಬರ್ರಿ ಎಲ್ಲರೂ.
ಈಗ ನೋಡ್ರಿ, ಟೈಮು 5 ಗಂಟೆ ಆಗೈತ್ರಿ. ನೀರು ಬಂದಾವೀಗ. ಅಷ್ಟು ಎಲ್ಲ ನೀರು ತುಂಬಿಸೋದೆಲ್ಲ ಅಂತ. ಎಲ್ಲ ಅಷ್ಟು ತುಂಬಿಸೀನಿ.
ಅಷ್ಟು ಎಲ್ಲ ಕೂಡ ಎಲ್ಲ ಖಾಲಿ ಆಗ್ಬಿಟ್ಟಿದ್ದು ರೀ ನೀರು. ಯಾವಾಗ ಬರ್ತಾವೇನಂತ ಕಾಯ್ಕೊಂತ ಕುಂತ್ಕೊಂಡಿದ್ದು ನಾನು. ನೋಡಿರಿ, ಎಲ್ಲ ಅಷ್ಟು ಇಲ್ಲೆಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಎಲ್ಲ ಅಷ್ಟು. ನಿನ್ನೆ ಅದೆಲ್ಲ ಬ್ಯಾಳಿ ಸಿಡತ್ತಲ್ರಿ, ಅಷ್ಟು ತಿಕ್ಕಿಟ್ಟಿನ ಅವನ್ನೆಲ್ಲ. ಇಲ್ಲೆಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸ್ ಎಲ್ಲ ಇವನು ಅಷ್ಟು ಪಾತ್ರೆ ಎಲ್ಲ ತಿಕ್ಕೈತ್ರಿ ಇವನು. ಇಲ್ಲೆಲ್ಲ ಸಿಡಿದು ಬಿಟ್ಟಿತ್ತ ರೀ ನಿನ್ನೆ ಹಂಗೆ ಥರ. ಅದಕ್ಕೆ ಇವತ್ತು ನೀರು ಬಂದಕ್ಕೆ ಚಲೋನ ಆತ್ರಿ, ಒಳ್ಳೇದಾತು. ಎಲ್ಲ ಮಸಿ ಅರ್ಬಿ ಎಲ್ಲ ಇದ್ವಲ್ಲ, ಅವನ್ನೆಲ್ಲ ತೊಳ್ಯಾಕೆ ಹಾಕ್ಬಿಟ್ಟೈತ್ರಿ. ಸೌಮ್ಯ ಹಿಂಡಿ ಹಾಕಕತ್ತಾಳ, ಮಕ್ಕ ತಕ್ಕಂತಾಳ್ರಿ. ಇನ್ನು ಕಸ ಏನು ಗುಡ್ಸಿಲ್ಲ, ಇನ್ನು ದೇವ್ರ ಮುಂದೆ ದೀಪ ಅದನ್ನ ಹಚ್ಚಿಲ್ಲಿನ. ಮೋಟ್ರಾಗ ಚಲೋನ ಐತ್ರಿ. ಎಷ್ಟು ಜೋರು ಅದ ನೋಡ್ರಿ, ಮೋಟ್ರ್ ಹಾಕೈತಿ. ಸೊಮ್ಮ ಮೋಟ್ರ ಬಂದ್ ಮಾಡಿಬಿಡಮ್ಮ. ಹೋಲ್ ಬಿಡು, ಈಗ ಸಾಕಲ್ಲ ಅದು. ಸಿದ್ದು, ಏ ಸಿದ್ದು, ಆಟ ಆಡಕತ್ತೆ ನೋಡ್ರಿ ನಮ್ಮ ಸಿದ್ದು. ನೋಡ್ರಿ, ಅಲ್ಲಿ ಆಟ ಆಡಕತ್ಯಾರ ಈಗ. ಅವ್ರ ಫ್ರೆಂಡ್ಸ್ ಜೊತೆಗೆಲ್ಲ ಆಟ ಆಡಕತ್ತೇನೆ ಈಗ ಸಿದ್ದು. ಮೋಟ್ರ್ ಎಲ್ಲ ಒಳಗೆ ತೆಗೆದಿಡ್ಬೇಕು, ಕಸ ಗುಡ್ಸ್ಕೊಂಡು ಮೋಟ್ರ್ ಎಲ್ಲ ತೆಗೆದಿಡ್ಬೇಕು ನೋಡ್ರಿ. ಸಾಯಂಕಾಲದ ಕೆಲಸ ಕಸ ಒಂದು ಉಳೀತು ನೋಡ್ರಿ.